ಮಾಡ್ಕೊಂತ ಬಂದಿದ್ವಿ ನಾವು.
ಹ್ಞೂ ರೀ.
ಮಾಡ್ಕೊಂತ ಬಂದು ಈಗ ಒಂದ್ 2-3 ವರ್ಷದಿಂದ ಕೈ ಬಿಟ್ಟಿದ್ವಿ.
ಹಾಂ ಹಾಂ.
ಹೆಂಗ್ ಕೈ ಬಿಟ್ಟಿದ್ವಿ ಅಂದ್ರ ಸ್ವೀಟ್ ಕಾರ್ನು, ಹೂಕೋಸು, ಟಮಾಟಿ, ಕ್ಯಾಬೇಜು, ಹಾಗಲಕಾಯಿ, ತುಪ್ರಿಕಾಯಿ, ಎಲ್ಲ ಮೆಣಸಿನ ಗಿಡ, ಬದ್ನಿ ಗಿಡ ಎಲ್ಲ ಮಾಡ್ತವ.
ಹಾಂ. ಹಾಂ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇದನ್ನ ಈ ವರ್ಷ ಮಕ್ಕಳು ಇಲ್ಲ ಮಾಡೋಣಪ್ಪ ಅಂದ್ರ, ಮಾಡೋಣಪ್ಪ ಅಂತಂದ ಇದು 800 ರೂಪಾಯಿಕ 100 ಗ್ರಾಮ.
ಹಾಂ ರೀ. ಹಾಂ. 800 ರೂಪಾಯಿಗೆ 100 ಗ್ರಾಮ್.
100 ಗ್ರಾಮ ಅಂದ್ರ ಒಂದು ಕೆಜಿಗೆ 8,000.
ಹ್ಞೂ.
8,000 ಕೊಟ್ಟು ಬೀಜ ತಗೊಂಬಂದು ಅಲ್ಲಿ ಒಂದ್ ಎಕರೆ ಇಲ್ಲಿ ಊರಿವಿ.
ಹ್ಞೂ. ಹ್ಞೂ.
ಕಾಯಿ ಸುಮ್ಮನೆ ಇರೋ ಒಂದು ಬಾಕ್ಸ್ಗೆ ಕಾಯಿ ಹಿಡಿಯಂಗಿಲ್ಲ.
ಒಂದು ಬಾಕ್ಸಿಗೆ ಕಾಯಿ ಇಡಂಗಿಲ್ಲ.
ಬಾಕ್ಸ್ಗೆ ಕಾಯಿ ಹಿಡಿಯಂಗಿಲ್ಲ.
ಕಾಯಿ ಇಡಂಗಿಲ್ಲ ಅಂದ್ರೆ ನಿನ್ನೆ ಕಟಾವು ಮಾಡಿರೋದ್ರಿಂದ.
ಅಷ್ಟ್ ನಿನ್ನ ಕಟ ಮಾಡೀವಿ, ನಿನ್ನ ಕಟ ಮಾಡೀವಿ, ಭಾರಿ ಕಾಯಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಅಲ್ಲಿ ಆ ಹೊಲಕ್ಕೆ ಹೋಗ್ಬೇಕು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ.
ಇವತ್ತು ನಂದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಡಿಯೋ ಕೊಡ್ತಾ ಇದ್ದಿಲ್ಲ ಅಂಥದ್ದು ಒಂದು ವಿಶೇಷ ಅದ್ಭುತ ರೈತರನ್ನ ಇವತ್ತು ನಾನು ಪರಿಚಯ ಮಾಡ್ಕೊಡ್ತೀನಿ.
ಹಾ.
ಅವರು ಒಂದು ಕೇವಲ 20 ಗುಂಟೆಯಿಂದ ಇವತ್ತು ಸುಮಾರು ಆಸ್ತಿ ಮಾಡ್ಯಾರ. ಅದು ಹೆಂಗಂದ್ರ ಅದು ಎಫರ್ಟ್ ತಾವು ಮಾಡೋದಲ್ಲ, ತಮ್ಮ ಮಕ್ಳು ಯಾವ ಥರ ಅವ್ರಿಗೆ ಸಪೋರ್ಟ್ ಮಾಡ್ಯಾರ. ಜೊತೆಗೆ ಇವತ್ತು ಅವರು ಹೀರೆಕಾಯಿ ಆಗಿರ್ಬೋದು, ತುಪ್ರಿಕಾಯಿ ಆಗಿರ್ಬೋದು, ಆಮೇಲೆ ಸ್ವೀಟ್ ಕಾರ್ನ್ ಆಗಿರ್ಬೇಕು, ಅಥವಾ ಹಾಗಲಕಾಯಿ ಆಗಿರ್ಬೋದು, ಹೀಗೆ ಅನೇಕ ಬೆಳೆಗಳನ್ನ ಅವರು ಬೆಳಿತಾರೆ.
ಹಾಗಲಕಾಯಿ ಇರ್ಬೋದು,
ಒಂದಲ್ಲ ಎರಡಲ್ಲ ಅವ್ರ ಅನುಭವ ನಾವು ಹಂಚ್ಕೊಳ್ಳೋದು ಇವತ್ತು ಅಂತ ಹೇಳ್ತೀನಿ. ಅವ್ರಿಗಿಂತ ಮುಂಚೆ ನಮ್ಮ ಚಾನಲ್ಗೆ ಈ ಮಾಹಿತಿ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋಕೆ. ಇಂಥ ಹಿರಿಯರ ಮಾತುಗಳನ್ನ ನೀವು ಕೇಳಲೇಬೇಕು. ಅವರ ಪ್ರಯತ್ನ, ಅವರ ಏನು ಯಾವ ಥರ ಅವರು ಯಶಸ್ವಿಗ್ಯಾರ ಅಂತ ಕೇಳ್ಕೊಂತ. ನಮಸ್ತೆ ಅಣ್ಣಾರ, ನಿಮ್ಮ ಹೆಸರು?
ನಮಸ್ತೆ, ನಾವು ಶಿವಣ್ಣ ಅಂತಾರೆ ನಮ್ಮ ಹೆಸರು, ಈರ್ಗಾರ್,
ಹಾಂ, ಈಗ ಯಾವ ಊರು ಅಣ್ಣ?
ಗಬ್ಬೂರು, ಕೊಪ್ಪಳ ಜಿಲ್ಲಾ.
ಗಬ್ಬೂರು. ಈ ಹೀರಿ ಬೆಳೆ ಬೆಳೆದಿರಿ, ಆಮೇಲೆ ನೀವು ಹೀರಿ ಬೆಳೆ ಬೆಳೆಯಕತ್ ಎಷ್ಟು ವರ್ಷ ಆತು?
ಈಗ ಸುಮಾರು ಮಾಡ್ಕೊಂತ ಬಂದಿದ್ವಿ ನಾವು.
ಹ್ಞೂ ರೀ.
ಮಾಡ್ಕೊಂತ ಬಂದು ಈಗ ಒಂದ್ 2-3 ವರ್ಷದಿಂದ ಕೈ ಬಿಟ್ಟಿದ್ವಿ.
ಹಾಂ ಹಾಂ.
ಹೆಂಗ್ ಕೈ ಬಿಟ್ಟಿದ್ವಿ ಅಂದ್ರ ಸ್ವೀಟ್ ಕಾರ್ನು, ಹೂಕೋಸು, ಟಮಾಟಿ, ಕ್ಯಾಬೇಜು, ಹಾಗಲಕಾಯಿ, ತುಪ್ರಿಕಾಯಿ, ಎಲ್ಲ ಮೆಣಸಿನ ಗಿಡ, ಬದ್ನಿ ಗಿಡ ಎಲ್ಲ ಮಾಡ್ತವ.
ಹಾಂ. ಹಾಂ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇದನ್ನ ಈ ವರ್ಷ ಮಕ್ಕಳು ಇಲ್ಲ ಮಾಡೋಣಪ್ಪ ಅಂದ್ರ, ಮಾಡೋಣಪ್ಪ ಅಂತಂದ ಇದು 800 ರೂಪಾಯಿಕ 100 ಗ್ರಾಮ.
ಹಾಂ ರೀ. ಹಾಂ. 800 ರೂಪಾಯಿಗೆ 100 ಗ್ರಾಮ್.
100 ಗ್ರಾಮ ಅಂದ್ರ ಒಂದು ಕೆಜಿಗೆ 8,000.
ಹ್ಞೂ.
8,000 ಕೊಟ್ಟು ಬೀಜ ತಗೊಂಬಂದು ಅಲ್ಲಿ ಒಂದ್ ಎಕರೆ ಇಲ್ಲಿ ಊರಿವಿ.
ಹ್ಞೂ. ಹ್ಞೂ.
ಕಾಯಿ ಸುಮ್ಮನೆ ಇರೋ ಒಂದು ಬಾಕ್ಸ್ಗೆ ಕಾಯಿ ಹಿಡಿಯಂಗಿಲ್ಲ.
ಒಂದು ಬಾಕ್ಸಿಗೆ ಕಾಯಿ ಇಡಂಗಿಲ್ಲ.
ಬಾಕ್ಸ್ಗೆ ಕಾಯಿ ಹಿಡಿಯಂಗಿಲ್ಲ.
ಕಾಯಿ ಇಡಂಗಿಲ್ಲ ಅಂದ್ರೆ ನಿನ್ನೆ ಕಟಾವು ಮಾಡಿರೋದ್ರಿಂದ.
ಅಷ್ಟ್ ನಿನ್ನ ಕಟ ಮಾಡೀವಿ, ನಿನ್ನ ಕಟ ಮಾಡೀವಿ, ಭಾರಿ ಕಾಯಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಅಲ್ಲಿ ಆ ಹೊಲಕ್ಕೆ ಹೋಗ್ಬೇಕಾಯ್ತು ಕಾಯಿ ನೋಡ್ಬೇಕಂದ್ರೆ ನೀನು, ಅದಕ್ಕೆ ಅಲ್ಲಿ ಹೋಗೋಣಪ್ಪ ಅಂದ್ ನಾನು.
ಹಾಂ ಹಾಂ ರೀ. ಏ ಅಲ್ಲಿ ಹೋಗೋಣ ಅಂತ್ರಿ. ಈಗ ಇಲ್ಲಿ ನಾವು.
ಈಗ ಏನಾಕತ್ತಂದ್ರ ಇದು
ಹಾಂ ರೀ. ಹ್ಞೂ. ಹ್ಞೂ.
ಇದು ಹಿಂಗ್ ಎಳೆ ಬಿದ್ಬಿಡ್ತ
ಹಾಂ ಹಾಂ.
ಗಾ
ಇಲ್ಲಿ. ಹಾಂ.
ಬೀಳ್ತಲ್ಲ.
ಹ್ಞೂ.
ಇದಕ್ಕೆ ಏನ್ ಮಾಡಕ್ಕಂದ್ರ ಹಂಗ ಸತ್ತು ಕೊಟ್ಕಂತಾನ ಹೋಗ್ಬೇಕು, ಗೊಬ್ಬರ ಕೊಟ್ಕಂತಾನ ಹೋಗ್ಬೇಕು, ಆ ಟಾನಿಕ್ ಹೊಡ್ಕಂತಾನೆ ಇರ್ಬೇಕು.
ಹಾಂ. ಗೊಬ್ಬರ ಕೊಡೋದು ಕೊಡ. ಹ್ಞೂ. ಹಾಂ ಹಾಂ.
ಹಂಗಿದ್ರ ಕಾಯಿ.
ಹ್ಞೂ. ಹಾಂ.
ನಾನೊಬ್ಬನ ಬೆಳೆದೀನಿ, ನಾನೊಬ್ಬನ ಬೆಳಿತೀನಿ, ನಾನೊಬ್ಬನ ಉಣ್ತನ, ನಿನ್ನೊಬ್ರಿಗೆ ಹೇಳ್ಬಾರ್ದು ಈ ಮಾಹಿತಿ ಅನ್ನೋದು ನನ್ನ ಆತ್ಮದಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ರೈತರಿಗೆ ಮಾಹಿತಿ ಕೊಡ್ತೀವಿ.
ಹ್ಮ್ ಎಷ್ಟು ವರ್ಷದಿಂದ ಅನುಭವ ರೀ? ಹ್ಞೂ.
ನಮಗೆ ಸುಮಾರು ಅಂದ್ರೆ ಒಂದು 30-35 ವರ್ಷದಿಂದ.
35 ವರ್ಷದಿಂದ ರೀ.
ಹೌದು.
ಮೊದ್ಲು ಎಷ್ಟು ಎಕರೆ ಐತ್ರಿ ಸರ್ ಹೊಲ?
ಬರೀ ಅರ್ಧ ಎಕರೆ.
ಬರೀ ಅರ್ಧ ಎಕರೆ.
ನಮ್ಮ ಅಪ್ಪನ ಆಸ್ತಿ ಬರೀ ಅರ್ಧ ಎಕರೆ.
ಹಾಂ.
ನನಗೆ ಬಂದ್ರೆ ನಮ್ಮ ಅಪ್ಪನ ಆಸ್ತಿ ಬರೀ ಅರ್ಧ ಎಕರೆ.
ಹಾಂ ಹಾಂ ರೀ.
ಅದಾ 8 ಮಂದಿ ಅಣ್ಣ ತಮ್ಮ ನಾವು.
ಹಾಂ. ಹಾಂ.
4 ಎಕರೆ 8 ಮಂದಿ ನಡುವೆ ಮನುಷ್ಯಾಗ ಅರ್ಧ ಅರ್ಧ ಎಕರೆ ಬಂದೈತಿ.
ಹಾಂ. ಹಾಂ.
ಅದ್ರಾಗ ಜೀವನ ಮಾಡೀವಿ.
ಹಾಂ.
ಎಲ್ಲ ಪಡಿ ಪಟ್ಟ ಬಿಟ್ಟಿವಪ್ಪ. ಆಲಿ ಸೊಪ್ಪು ತಿಂದಿವಿ, ಇಚ್ಚರು ಕೊಬ್ಬರಿ ತಿಂದಿವಿ, ಇಚ್ಚರು ಹಣ್ಣು ತಿಂದಿವಿ, ಚಳ್ಳಹಣ್ಣು ತಿಂದಿವಿ.
ಕಷ್ಟ ಅನ್ನೋದೆಲ್ಲ
ನೆನ್ಸಬಾರ್ದು ಅದನ್ನ.
ಓ.
ತಾಯಿ ಇದ್ದಾಗ ಹಾಲರ್ತಿಗೆ ಹೋಗಿ ಅಲಸಂದಿ ಕಾಯಿ ಕೊಟ್ಟು ಬುತ್ತಿ ಕೊಟ್ಟು ಬಂದೀವಿ ನಮ್ಮ ಅಣ್ಣರಿಗೆ ಹೋಗಿ.
ಓ.
ಅಷ್ಟು ಪಡಿ ಪಟ್ಲ ಬಿಟ್ಟು ಈಗ ಮಕ್ಕಳ ಲಗ್ನ ಮಾಡಿಂದ ಏನೋ ಒಂದು ದೇವ್ರ ಕಲ್ಯಾಣ ಹಿಡ್ದಾನ ಚಿಂತಿ.
ಹ್ಮ್. ಹ್ಮ್.
ನೋಡಿ, 1 ಕೋಟಿ ರೂಪಾಯಿ ಮನಿ ಈಗ.
1 ಕೋಟಿ ರೂಪಾಯಿ ಮನೆ ರೀ.
1 ಕೋಟಿ ರೂಪಾಯಿ ಮನಿ. ನಾವು ಏನು ನಿನ್ನೊಬ್ಬರದು ಗೋಣಿ ಮುರಿಯಕ್ಕೆ ಹೋಗಿಲ್ಲಪ್ಪ, ನಿನ್ನೊಬ್ಬನ ಆಸ್ತಿಗೆ ಆಸೆ ಮಾಡಿಲ್ಲ, ದೇವ್ರ ಆಸ್ತಿಗೆ ಆಸೆ ಕೊಟ್ಟಾನ, ದುಡಿತೀವಿ.
ದುಡ್ದಿರಿ.
ತಾಯಿ ಕೇಳ್ತು, ಕೊಡವ ತಾಯಿ ನೀನ ಅಂತ ಆಕೆ ಕೊಡ್ಬೇಕು ನಮಗೆ, ಮತ್ತೆ ಯಾರು ಕೊಡ್ಬೇಕು?
ಹ್ಮ್. ಹ್ಮ್. ಅದು ಈ ಕಾಯಿಪಲ್ಲೆ ಬೆಳೆಯಲ್ಲೇ ನೀವು ಸಕ್ಸಸ್ ಕಂಡ್ರಿ.
ಹೌದು. ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ, ಬಿಜಾಪುರ, ಬಾಗಲಕೋಟೆ, ಚಿನ್ನೂರು, ಲಿಂಗಸೂರು,
ಹ್ಞೂ. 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 ಎಲ್ಲಿ ಬೇಕಲ್ಲಿ ಹೋಗಿರಿ.
ಎಲ್ಲಿ ಬೇಕಲ್ಲಿ, ಎಲ್ಲಿ ಬೇಕು.
ಎಷ್ಟು ಈಗ ಮೊದ್ಲ ಅಪ್ಪಾಜಿದು 1 ಎಕರೆ ಅರ್ಧ ಎಕರೆ ಹೊಲ, ಈಗ ನಿಮ್ಗೆ ಎಷ್ಟು ಎಕರೆ ಹೊಲ?
ಈಗ ಒಂದು 6, ಒಂದು 3, 9 ಎಕರೆ ತಗೊಂಡಿನಿ.
9 ಎಕರೆ ಹೊಲ ರೀ ಆಸ್ತಿ ಮಾಡ್ರಿ.
ಖರೀದಿ ಮಾಡಿ.
9 ಎಕರೆ ಅಂದ್ರೆ ಇವತ್ತು 1 ಎಕರೆ ಖರೀದಿ ಮಾಡ್ಬೇಕಂದ್ರೆ ಕಡಿಮೆ ಅಂದ್ರೆ ಒಂದು 8-10 ಲಕ್ಷ ರೂಪಾಯಿ ಐತ್ರಿ ಕಡಿಮೆ ಅಂದ್ರೆ.
8 ಲಕ್ಷ ಆದ್ರೂ ಬಿಟ್ಟಿಲ್ಲ ತಗೊಂಡೀನಿ.
ಓ.
8 ಲಕ್ಷ ಅಂದ್ರೆ ಬಿಟ್ಟಿಲ್ಲ.
ಹ್ಮ್.
6 ಲಕ್ಷ, 6.5, 7, 7.5 ಬಿದ್ರೂ ಬಿಟ್ಟಿಲ್ಲ.
ಹ್ಮ್.
ತಗೊಂತ ಬಂದೀನಿ. 3 ಗಾಡಿ ಅದಾವು.
ಓ.
ಅಶೋಕ್ ಲೇಲ್ಯಾಂಡ್ ಇವು.
ಟಾಟಾ ಏಸ್ ಅಂತ ಬುಲೋರ ರೀ.
ಅಲ್ಲ, ಬುಲಾರ. ಬುಲಾರ.
ಓ.
2 ಬುಲಾರ, ಒಂದು ಅಶೋಕ್ ಲೇಲ್ಯಾಂಡ್ ಐತಿ, ಒಂದು ಟ್ರಾಕ್ಟ್ರಿ, 4 ಗಾಡಿ ಮಾಡಿ 3 ಮಕ್ಕಳು.
ಹ್ಞೂ. ಹ್ಞೂ.
ಹಂಗ ಯಾರನ್ನ ಮತ್ತೆ ಮೇಂಟೈನ್ ಮಾಡ್ಕೊಂತ ಅವ್ರಿಗೆ ಇಟ್ಟು ಪಗಾರ ಕೊಟ್ಕಂತ ಊರಿಗೆ ಬಂದಂದ್ರ ಅದು ಕಮಿಷನ್ ಬಂದದ್ದು ಗಾಡಿ ಹತ್ತಗತ್ತ ಏನೋ ಮಾಲಕ್ಯಂಬಂದ್ರೆ ಎಲ್ಲ ಅವ್ರದ, ನಾವ್ ಏನು ಇಸ್ಕೊಂಡಿಲ್ಲ ಅವನು.
ಹ್ಞೂ. ಹ್ಞೂ. ಹಾಂ ಹಾಂ ರೀ.
ಹಂಗ ಮಾಡ್ಕೊಂತ ಏನೋ ಒಂದು ಗಾಳಿ ಬಿಡಿಸ್ಕೊಂತ ಹೊಂಟಿವಿ ಈಗ.
ಓ.
ಆಯಪ್ಪ.
ಅಲ್ರಿ, ನಿಮ್ದು ಜರ್ನಿ ಸಣ್ಣದಲ್ರಿ, ನೀವು ಬಹಳ ಕಷ್ಟಪಟ್ರಿ ಇವತ್ತು ಊಟಕ್ಕೆ ಒಂದು ತುತ್ತು ಕೂಳಿ ಕಷ್ಟಪಟ್ಟು ಇವತ್ತು ಈ ತರ.
ಆಮೇಲೆ ಅಪ್ಪ. ಹೌದೌದು. ನನಗೆ ಅದನ್ನ ನೆನ್ಸ್ಕೊಂಬಿಟ್ರ ಕಣ್ಣೀರು ಬರ್ತದೆ.
ಅಲ್ರಿ, ಅದ ನೆನಪನ ಇವತ್ತು ನಿಮ್ನ ಈ ಸ್ಫೂರ್ತಿಗೆ ಅಂತಂತ ಹೇಳ್ಬೋದು.
ಹೆಂಗಂದೆ? ಹೌದು. ನನ್ನ ಮಕ್ಕಳಿಗೆ ಏನು ಹೇಳ್ತ ನಾನು, ಹಿಂದಕ್ಕ ನಾನು ಕಷ್ಟ ಬಿಟ್ಟೀನಿ, ಅನುಭವಿಸೀನಿ, ನೀವು ಅಷ್ಟೇ ನಂದನಿಗೆ ಅವನಿಗೆ ಇಲ್ಲ ಅನ್ಬಾಡ್ರಿ,
ಹ್ಞೂ. ಹ್ಞೂ. ಹಸ್ತೀವಿ ಅಂತ ಬಂದವ್ರಿಗೆ ಯಾರನ್ನೂ ಇಲ್ಲ ಅನ್ಬಾರ್ದು.
ಇಲ್ಲ ಅನ್ಬಾಡ್ರಿ. ನಿಮ್ಮ ತಾಗ ಇರ್ಲಿದ್ರ ಇಲ್ಲ ಅನ್ರಿ, ಇದ್ದದ್ ಮಾತ್ರ ಇಲ್ಲ ಅನ್ಬಾರ್ದು.
ಹ್ಮ್. ಹ್ಮ್.
ನಿಮಗೆ ಇರಿದ್ರಿಲ್ಲ ಕೊಡ್ರಿ ಮೊದ್ಲು ಅವ್ರಿಗೆ, ಅದ ದಾನ, ಅದ ಭಾಳ ಅದ, ಅದನ್ನ ದೇವ್ರ ಕಾಪಾಡೋದು.
ಹ್ಮ್. ಹ್ಮ್.
ನಾನು ಸುತ್ತಮುತ್ತಲಿ ಎಲ್ಲರ ಬಾಲಿ ಕೇಳ, ನಾನು ಥೂ ಅಂತ ಬಾಳಿ ಅನ್ಸ್ಕೊಂಡಿಲ್ಲ. ನಾನು ಹಿಂಗೆ ಮಾಡ್ರಿ, ಇಂಥ ಗೊಬ್ಬರ ಹೊಡ್ರಿ, ಇಂಥ ಎಣ್ಣೆ ಹಾಕ್ರಿ, ಇಂಥ ಔಷಧ ಹಾಕ್ರಿ, ಇಂಥ ಬೀಜ ಇಡ್ರಿ, ಹಿಂಗೆ ಬೆಳೀರಿ, ಹೇಳ್ಕೊಂತ ಬಂದೀನಿ.
ಈಗ ಹೀರಿಕಾಯಿ ಬಂತ್ರೆ, ಈ ಹೀರಿಕಾಯಿನ ನೀವು ಎಷ್ಟು ದಿನಕ್ಕೆ ಕಟಾವು ಬರುತ್ತೆ? ಎಷ್ಟು?
ಸೋಮವಾರ ಆಯ್ತಾರ ಮಾಡೀವಿ, ಹೌದಾ? ನಿನ್ನೆ ಆಯ್ತವಾರ,
ಮತ್ತೆ ನಾಳೆ ಮಾಡ್ಬೇಕು.
ನಿನ್ನೆ ಯಾವ ಆಯ್ತವಾರ ಶನಿವಾರ ಮಾಡೀವಿ. ಆಯ್ತವಾರ ಒಂದು ಸೋಮವಾರ 2 ದಿನ ಬಿಡ್ಕೊಂಡು ನಾಳೆ ಮಾಡ್ಬೇಕು.
ನಾಳೆ ಮಾಡ್ಬೇಕು.
ನಾಳೆ ಮಾಡ್ಬೇಕು.
ಒಂದ್ ಸರಿ ಹರಿದ್ರೆ ಎಷ್ಟು ಬಾಕ್ಸ್?
ಒಂದು ಸಲ ಹೊಡೆದ್ರ ಹರಿದ್ರ ಫಸ್ಟಿಗೆ 8 ಆದವು, ಮೊನ್ನೆ 15 ಆಗಿದ್ವು, ಇವತ್ತು ನಾಳೆ ಹರಿದ್ರೆ 30 ಹಂಗ.
ಒಂದು ಬಾಕ್ಸಿಗೆ ಎಷ್ಟು?
ಒಂದು ಬಾಕ್ಸಿಗೆ ಇಲ್ಲೇ ಐತ್ ನೋಡ ಅಪ್ಪಾಜಿ, ಕಾಯಿ ಎಲ್ಲೇ ತೋರಿಸಿದ್ನಲ್ಲ, ಹಿಂಗ ಬಾ, ಇಲ್ಲೇ ಐತ್ ನೋಡು.
ಆ ಕಡೆ
ಈ ಕಾಯಿ ನಾವು ಬಾಕ್ಸಿಗೆ ತುಂಬಿದ್ವು ಅಂದ್ರ ಈ ಕಾಯಿ 500ರಿಂದ 600.
600 ರೂಪಾಯಿ ರೀ.
ಈ ಕಾಯಿ, ಈ ಕಾಯಿ ಹಿಂಗಿದ್ದ ಕಾಯಿನ ತುಂಬಿದ್ವು ಅಂದ್ರ 500ರಿಂದ 600. ಮತ್ತೆ ಅಗದಿ ಸ್ವಲ್ಪ ಕಾಯಿ ಬಲ್ತತ್ತಪ್ಪ ಅಂದ್ರ 450, 400 ಅಷ್ಟ ಟಾರ್ಗೆಟ್.
400 ರೂಪಾಯಿ ರೀ. ಈಗ ಎಷ್ಟು ದಿನಕ್ಕೆ ರೀ ಇದು ಕಾಯಿ ಹರಿಯಕ್ ಬರುತ್ತೆ? ನೀವು ಎಷ್ಟು ದಿನಕ್ಕೆ ವರೆಗೆ ಹರಿತೀರಿ?
1.5 ತಿಂಗಳ ಚಲೋ ಬಿಡುತ್ತ.
1.5 ತಿಂಗಳು ರೀ.
1.5 ತಿಂಗಳ ಅಂದ್ರ 45 ದಿನಕ್ಕೆ ಬಂದ್ಬಿಡುತ್ತ, ಹೌದಾ?
50 ದಿವ್ಸಕ್ಕೆ ರೀ, 45 ದಿನಕ್ಕೆ ರೀ.
ನಾನು ಮೇಂಟೈನ್ ಮಾಡ್ಕೊಂತ ಹೋದ್ರ 2.5-3 ತಿಂಗಳು ಕಂಟಿನ್ಯೂ, 3 ತಿಂಗಳು ಕಂಟಿನ್ಯೂ ಹರಿಬೋದು.
3 ತಿಂಗಳು ಇರುತ್ತ.
ಯಾವ
ಒಂದ್ ಬಿಟ್ಟು ಒಂದ್ ದಿನಕ್ಕೆ ರೀ ಕನಿಷ್ಠ ಒಂದ್ 4-5 ಸಾವಿರ ರೂಪಾಯಿ ದರ ಹರಿತೀರ.
ಏನ್ 4,000 ರೂಪಾಯಿ?
ಅಂದ್ರ ಇದು ಒಂದ್ ತುಪ್ರಿಕಾಯಿ ಅಲ್ಲ, ಹೀರಿಕಾಯಿ.
ತುಪ್ರಿಕಾಯಿ, ತುಪ್ರಿಕಾಯಿ, ಹೀರಿಕಾಯಿ ಜಾಸ್ತಿ ಆಗಲ್ಲ ಅಪ್ಪಾಜಿ. ಈಗ 10 ಬಾಕ್ಸ್ ಆದ್ವು ಅನ್ಕ 400 ರೂಪಾಯಿ ಹಿಡ್ಕೊಂಡು ನೀನು 10 ಬಾಕ್ಸ್ಗೆ ಏನಾಯ್ತು? 4,000 ಆಗಿವತ್ತು.
4,000 ಆತು.
ಮತ್ತೆ 40 ಬಾಕ್ಸ್ ಹೊಂಟ್ರ ಏನಾಗಿವತ್ತು?
ಒಂದ್ ಸರಿ.
400 ರೂಪಾಯಿ ಹಿಡ್ಕಂದ್ರ ಎಲ್ಲಿದೆಯಪ್ಪ ಯಪ್ಪ. ಅದಕ್ಕೆ ದುಡಿಬೇಕು, ಶ್ರಮ ಪಡಬೇಕು, ಕೇಳ್ಬೇಕು ಬಂತ ಏನು.
ಇದು ಅಂದ್ರೆ ಇದು ಬೆಳೆ ಬರೋದ್ರಾಗ ಎಷ್ಟು ನಿಮ್ಗೆ ನಿವ್ವಳ ಸಿಗ್ಬೋದು? ನಿಮ್ ಖರ್ಚು ವೆಚ್ಚ ಆಳ ಹೋಳ.
ಇದ್ರಾಗ ನೋಡ್ರಿ ಖರ್ಚು ಗಿರ್ಚು ಎಲ್ಲ ಹೋಗಿ ಕಮ್ಮಿ ಅಂದ್ರೆ ಒಂದು ಲಕ್ಷದ ಒಳಗಂತೂ ಆಗಲ್ಲ, 1 ಲಕ್ಷ ಮೇಲೆ.
ಹೀರಿಕಾಯಿ ಆಗಿರ್ಬೋದು ರೀ, ತುಪ್ರಿಕಾಯಿ ಆಗಿರ್ಬೋದು ರೀ,
ಅದು ತುಪ್ರಿಕಾಯಿ ಬಿಟ್ಬಿಡು, ನಾನು ಹೀರಿಕಾಯಿ ಅಷ್ಟೇ ಹೇಳೋದು.
ಎಲ್ಲ ಒಂದೊಂದ್ ಎಕರೆದಾಗ ರೀ.
ಒಂದೊಂದು ಎಕರೆದಾಗ ಇದೇ ರೇಟ್ ಇತ್ತಂದ್ರೆ 1.5ರಿಂದ 2 ಲಕ್ಷ ತಕ್ಕೋಬಹುದು.
ವಾ.
50,000 ಖರ್ಚು ಮಾಡಿ 1.5 ಲಕ್ಷ ಉಳಿದ್ಬಿಡುತ್ತೆ. ಎಷ್ಟು ತಿಂಗಳಾಗ? 2.5-3 ತಿಂಗಳಾಗ. ಅಗಲಕ್ಕೆ ಹಾಕಿ ಅಲ್ಲಿ ಇದೇ ರೇಟ್ ಸಿಕ್ತಂದ್ರ 6-7 ಲಕ್ಷ ಹೊಡೆದ್ಬಿಟ್ಟು.
6-7 ಲಕ್ಷ.
6-7 ಲಕ್ಷ.
ಹಾಗಾದ್ರೆ ಅಗಲ್ಕಾಯಿ ಬೆಸ್ಟ್ ಅಂತೀರಿ, ಹೀರಿಕಾಯಿ ಬೆಸ್ಟ್ ಅಂತೀರಿ?
ಹಾಗಲಕಾಯಿ ಬೆಸ್ಟ್, ಹಾಗಲಕಾಯಿ ಬೆಸ್ಟ್. ಇದು ತಾಳಿಗೆ ಬರಲ್ಲ, ಅದು ತಾಳಿಗೆ ಬರುತ್ತೆ.
ತಾಳಿಕ್ ಬರುತ್ತೆ.
ಯಾವ ತುಪ್ರಿಕಾಯಿ ತಾಳಿಗೆ ಬರುತ್ತೆ, ಅದು ತಾಳಿಗೆ ಬರುತ್ತೆ, ಅದು ತಾಳಿಗೆ ಬರುತ್ತೆ.
ತುಪ್ರಿಕಾಯಿ ರೀ?
ಇದು ತಾಳಿಗೆ ಬರಲ್ಲ. ಇದು ಮಳೆ ಹೊಡೆದು ಬಿಟ್ಟಂದ್ರ ಕುಂದ್ರ ಬಿಡುತ್ತೆ ಬಳ್ಳಿ, ಅದು ಮಳೆ ಹೊಡೆದು ತಡ್ಕಂತೈತಿ.
ತಡ್ಕಂತ.
ಯಾವುದು? ತುಪ್ರಿ ಬಳ್ಳಿ, ಅಗಲ ಬಳ್ಳಿ, ಇದು ತಡ್ಕನಗಲ್ಲ.
ಇದನ್ನ ನೆಲಕ್ಕೆ ಎಬ್ಸಿದ್ರೆ ತಡ್ಕನಗಲ್ಲ.
ಹ್ಮ್.
ಇದು ನೆಲಕ್ಕೆ ಎಬ್ಸ ಬಳ್ಳಿ, ಇದು ಈರಿ ಬಳ್ಳಿ ಅಂದ್ರೆ ಎರಡು ಜಾತಿ ಐತಿ.
ಹ್ಮ್.
ಒಂದು ಇದು ಪಾರಮ್, ಅದು ಜವರಿ.
ಹ್ಮ್. ಹ್ಮ್.
ಜವರಿ ನೆಲಕ್ಕೆ ಎಬ್ಬಿಸ್ತು, ಅದು ತಾಳಿಕ್ ಬರಗಲ್ಲ, ತುಳ್ದಾಡ್ಬಿಟ್ರ.
ಹ್ಮ್. ಹ್ಮ್.
ಇದನ್ನ ನೆಲಕ್ಕೆ ಬಿಟ್ಬಿಡಿ, ಇದು ತಾಳಿಕ್ ಬರಗಲ್ಲ.
ಹ್ಮ್.
ಇದನ್ನ ಗೂಟ ಮೊನ್ನೆ 1600 ರೂಪಾಯಿ ಒಂದು ಗೂಟಿ, 16 ರೂಪಾಯಿ ಒಂದು, 16 ರೂಪಾಯಿ ಒಂದು.
ಹೌದ್ರಿ. ಹ್ಮ್.
16 ರೂಪಾಯಿ ಇವು.
ಹ್ಮ್.
ಗಾಡಿಯಾಗ ಹೋಗಿ ತಗೊಂಬಂದ್ವಿ. ಹಾಂ, 40,000 ರೂಪಾಯಿ ಗೂಟ ತಗೊಂಬಂದ್ವಿ.
ಹೋಯ್ ತಂದು ಈ ಥರ. ಒಂದ್ಸರಿ ತಂದ್ರೆ ಎಷ್ಟು ವರ್ಷ ಸರ್ವಿಸ್?
2 ವರ್ಷ 3 ವರ್ಷ ಬರ್ತಾವ್ರಿ, ನಾವು ಹೆಂಗೆ ಜೋಪಾನ ಮಾಡ್ತೀವಿ ಹಂಗೆ.
ಹ್ಮ್ ಹ್ಮ್ ಹ್ಮ್.
2 ವರ್ಷ ಬರ್ತಾವ,
2 ವರ್ಷ ಬರ್ತಾರೆ. ಹ್ಮ್.
3 ವರ್ಷ ಬರ್ತಾವು. ನಾವು ಹೆಂಗೆ
ನಿಮಗೆ ಹೆಂಗ ಮಕ್ಕಳು ಸಪೋರ್ಟ್ ಮಾಡ್ತಾರೆ?
ನಮಗೆ ಮಕ್ಕಳ ಇರಲಿಲ್ಲ ಅಂದ್ರೆ ನಂದು ಸುಮ್ಮನೆ ಅನ್ಬೇಕ, ಬೈತ್ ನಂಗೆ ಮಕ್ಕಳು ಹಂಗೆ ಯಾಕೆ ಮಾಡ್ತಾರಪ್ಪ, ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ.
ಹ್ಮ್ ಹ್ಮ್ ಹ್ಮ್.
ಮಕ್ಕಳಂದ್ರೆ ಭಾಳ ಹಂಗಲ್ರಿ, ಮಕ್ಕಳಂದ್ರೆ ಭಾಳ ಹಂಗಲ್ಲ.
ಹೌದು.
ಹಾಂ, ಮಾಡ್ತಾರ ಮಂದಿ ಮಕ್ಕಳ, ನನ್ನ ಮಕ್ಕಳು ಆ ಥರ ಅಲ್ಲ.
ನಾ ಬೆಳಗಿದ್ದೆ ನೋಡಕತ್ತೀನಿ, ನೀವು ಎಂತ ಬಿಜಿ ಇದೀರಿ, ಎಂತ ಪ್ರಯತ್ನ ಪಡ್ತೀರಿ, ಅದೆಲ್ಲ ನೋಡಿದ್ರೆ ನಿಮ್ಗೇನು 18 ವಯಸ್ಸ ಅನ್ಸುತ್ತೆ.
ನಾನು ಒಂದು ಹೇಳ ನಿಮಗೆ, ನಾನು ಮಕ್ಕಳ ಮೂವರನ್ನ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿ ನನ್ನ ಮಕ್ಕಳು ಇವತ್ತಿಗೂ ಒಂದು ಅಡಿಚೇಟ್ ಹಾಕಾಗಲ್ಲ. ಆಮೇಲೆ ನಂದು ಬೀಕ್ರ ಐತಿ ಮಕ್ಕಳಿಗೆ. ನಾನು ಅದಕ್ಕೆ ಕೆಲಸ ಕಲ್ತ್ರೆ ನನ್ನ ಮಕ್ಕಳ ಅದಕ್ಕೆ ಕೆಲಸ ಮಾಡ್ತಾರೆ, ಹೌದಲ್ಲ? ಮಾಡ್ತಾರಲ್ಲ. ನಾನು ಕುಡಿಯೋದು ಕಲ್ತ್ರ, ಎಲ್ಲೇನೋ ಬ್ಯಾಂಡ್ ಅಡ್ಡಾಡೋದು ಕಲ್ತ್ರ, ಎಲ್ಲೇನೋ ಪಾರ್ಟಿ ಮಾಡೋದು ಕಲ್ತ್ರ, ಯಾವನ್ ಕೂಡ ನಾವು ಹೋಗಿ ದೋಸ್ತಿ ಮಾಡೋದು ಕಲ್ತ್ರ ನನ್ನ ಮಕ್ಕಳು ಅದನ್ನ ಮಾಡ್ತಾರೆ. ನಾನು ಆ ಕೆಲಸ ಮಾಡಂಗಿಲ್ಲ ಅಲ್ಲ. ಏನು ಬೇಕು ಮನೆ ಬೇಕಾದ್ ಮಾಡ್ಕೊಂಡು ನೋಡ್ರಿ, ಬೇಕಾದ್ ತಿನ್ರಿ, ಬೇಕಾದ್ ದುಡ್ರಿ, ನಿನ್ನೊಬ್ಬ ನೀನು ತಿರ್ಗ್ಬಾರ್ದು, ದುಡಿರಿ ಹೊಲ್ದಾಗ ದುಡಿದು ಕೇಳ್ರ ಆ ತಾಯಿನ,
ಕೊಟ್ಟೆ ಕೊಡ್ತಾರೆ.
ಕೊಟ್ಟ ಕೊಟ್ಟ ಒಮ್ಮೆ ಲಾಸ ಒಮ್ಮೆ ಲಾಭ. ಈ ವರ್ಷ 7 ಎಕರೆ ಕ್ಯಾಬೇಜ್ ಹಾಕಿದ್ನಂದ್ರ ಬರೀ 7 ಎಕರೆ ಕ್ಯಾಬೇಜ್ ಬರೀ 1 ಲಕ್ಷಕ್ಕಾಗಿಲ್ಲ, 1 ಲಕ್ಷಕ್ಕಾಗಿಲ್ಲ.
7 ಎಕರೆ ಕ್ಯಾಬೇಜ್ಗೆ 1 ಲಕ್ಷ ಕೈಯಿಲ್ಲ.
ಹೆಂಗೆ ತಡ್ಕಂತೇಳ? ಸಾಲ ಮಾಡಿದ್ದೆಲ್ಲ ದುಡ್ದು ಬಂಡವಾಳ ಹಾಕಿದ್ವಿ, ಉಳ್ಕಂದ್ವಿ.
ಹ್ಮ್.
ಅದ್ರ ಮೇಲೆ ಸಾಲ ಮಾಡಿದ್ರೆ
ಓ, ಸಾಲ ಮಾಡಿ ಸತ್ತು ಹೋಗ್ಬಿಡ್ತಾನೆ ರೈತ.
ಹೌದಲ್ಲ? ಹಂಗಾಗಿ ಯಾವಾಗಲೇ ಸಾಲ ಮಾಡ್ಬೇಕು. ಹೆಂಗ ಅವ ತಡ್ಕನ ಕೆಪಾಸಿಟಿ ಮಾಡ್ಬೇಕು, ಸಾಲ ಮಾಡಬಾರ್ದು,
ಶಕ್ತಿ ಐತೆ ಅಂದ್ರೆ ತಡ್ಕೋ.
ಮಾಡ್ಬೇಕು. ಈ ವರ್ಷ ಎಲ್ಲ ಮುಂದೆ ಬೆಳಿಗ್ಗೆ ದುಡ್ಡು ತೀರ್ಸ್ತೀನಿ ಬಿಡು, ಆ ಪುಣ್ಯಾತ್ಮ ಕೊಟ್ಟನ ಆತ್ಮ ದುಡ್ಡು ತೀರ್ಸ್ ನನ್ನ ಕೆಪಾಸಿಟಿ ಇತ್ತಂದ್ರ ಮಾಡ್ಬೇಕನ್ನ ಸಾಲನ, ಅದಕ್ಕೆ ಮಾಡಕ್ ಹೋಗ್ಬಾರ್ದು. 28 ಲಕ್ಷ ಸಾಲ ಮಾಡಿದ್ದು ಹೋದ ವರ್ಷ, 20 ಲಕ್ಷ ಗಡ್ಡೆ ನಿನ್ನೆ 8 ಲಕ್ಷ ಐತಿ ನಿನ್ನ, ಅದು 8 ಲಕ್ಷ ನನಗೆ ಸಂಬಂಧ ಇಲ್ಲ, ಅದು ಏನು ದೊಡ್ಡ ಇದಲ್ಲ ಅದು.
ಹ್ಮ್. ಇಲ್ಲ, ನನಗೆ ಏನಂದ್ರೆ ನಿಮ್ದು ಪ್ರಯತ್ನ, ನೀವು ನಿಮ್ದಾಗಿರೋ ಇದು ಧೈರ್ಯ, ನಿಮ್ ಕಣ್ಣಲ್ಲಿರೋ ಶಕ್ತಿ ನೋಡಿದ್ರೆ ಈ ತರ ಹೊಸ ಹೊಸ ಬೆಳೆಗಳನ್ನೆಲ್ಲಾ ಬೆಳೆದ ಸಕ್ಸಸ್ ಕಂಡ್ರಿ.
ಹಂಗೆಪ್ಪ. ಹೌದೌದು ಹೌದು
ಈಗ ಹೀರಿಕಾಯಿ ಇರ್ಬೋದು, ತುಪ್ರಿಕಾಯಿ ಇರ್ಬೋದು, ಆದ್ರೆ ನೀವು ಬೇರೆ ಬೆಳೆಗೆ ಯಾಕೆ ಹೋಗಲ್ಲ?
ಹೌದು.
ಮೆಕ್ಕೆಜೋಳ, ಸೂರ್ಯಕಾಂತ.
ಉಗ್ಗಲಪ್ಪ, ಸೂರ್ಯಕಾಂತಿ, ಮೆಕ್ಕೆಜೋಳ ಅವು ಏನೈತಿ, ನಾವು ಇವನ್ನ ಹಾಕಲ್ಲ ಅಂದ್ರ ಅವು ರೊಕ್ಕ ಬಕ್ಕಂದಾಗಲ್ಲ.
ಹ್ಮ್.
ಅವ್ರ ತಕ ಹೋಗ್ಬೇಕು, ದಳ್ಳಂಗಡಿ ತಕ.
ಹ್ಮ್.
ಅವ್ರು ಇವ್ನ ಬಿಟ್ಟಿರ್ತಾರ ನೋಡ, ಅವ್ರ ಬುಡಲ್ಲಿ ಕುಂದ್ರಬೇಕು ನಾವು,
ಹ್ಮ್. ಹ್ಮ್.
ಹೌದಲ್ಲ? ಅವ್ರ ಬುಡಲ್ಲಿ ಕುಂದ್ರಬೇಕು.
ಹೌದೌದೌದು. ಕೊಡ್ರಿ ದಣಿ, ಕೊಡ್ರಿ ದಣಿ, ಕೊಡ್ರಿ ದಣಿ.
ದಣಿ ಕೊಡ್ರಿ ದಣಿ, ಏ ಇವತ್ತೆಲ್ಲ ನಾಳೆ ಹೋಗ,
ಹೌದೌದ್ರಿ.
500 ಕೊಟ್ಟನಕ 1000 ಕೊಟ್ಟನಕ, ಮತ್ತೆ ನಾನಂತ ಈಗ ನಾನಂತ ಒಳ್ಳೆ ಸುಮ್ಮನೆ ಬರ್ತನ.
ಬೆಲೆನೇ ಇಲ್ಲ ರೈತ ಬೆಲೆನೇ ಇಲ್ಲ.
ಅವ್ ಕುಡಿಯೋರಾದ್ರ ಅದ್ರಾಗ ಒಂದು 400 ರೂಪಾಯಿ ಖರ್ಚು ಮಾಡ್ಕೊಂಬಂದ ಏ ಸಾವ್ಕಾರ ಇಟ್ಟ ಕೊಟ್ಟ ನೋಡು ಮಕ್ಕಳ ಮುಂದೆ.
ಹೌದ್ರ ಹೌದ್ರ. ಹಾ, ಅದು ಅವ್ರದ್ದೇ ಏರಿಯಾತನ ಇರುತ್ತೆ.
ಹಂಗ ಆ ತರಕಾಗಿ ನಾನು ಒಟ್ಟ ಮೆಕ್ಕೆಜೋಳ ಹಾಕಾಗಲ್ಲ, ಕಡಲೆ ಹಾಕಾಗಲ್ಲ, ಏನೇನು ಹಾಕಾಗಲ್ಲ.
ಹ್ಮ್.
ಬರೀ ಸ್ವೀಟ್ ಕಾರ್ನ್, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಹಾಗಲಬಳ್ಳಿ, ಕ್ಯಾಬೇಜು, ಹೂಕೋಸು, ಟಮಾಟಿ, ಏರಿಬಳ್ಳಿ, ತುಪ್ಪದ ಬಳ್ಳಿ ವಾ ಬರೀ ಯಾವ ಹೊಲಕ್ಕ ನೋಡಿ ಬರೀವ. ಹಂಗ ಗಾಡಿ ಹೋಗೋದ ಹೋಗೋದ.
ಅರೆ ಅರೆ ಅರೆ. ನೀವು ರಾತ್ರಿ ನಿದ್ದೆ ಮಾಡ್ತೀರಿಲ್ಲ?
ಮಾಡ್ತಾರೆ. ಮಾಡಿದ್ರೆ ಕಮ್ಮಿ 4 ಗಂಟೆ ಆತಂದ್ರೆ ಸರಿ ಬಿಟ್ಟು ಕಲಾಸ್ ನಿದ್ದೆ ಬರಲ್ಲ.
ಓಹೋ, ಮಲ್ಗೋದು 10 ಗಂಟೆಗೆ.
ಮಲಗದ 7, 7:30 ಆತಂದ್ರೆ ಮಕ್ಕಂಬಿಡ್ತು.
ಓ, ಮಲ್ಗೋದು ಬೇಗ ಹೇಳೋದು ಓಹೋ.
ದೌಡು. ಕೆಲಸ ಏನೈತೆ? ನಿನ್ನ ಬಿಟ್ಟು ಹೋಗಿ ನಿನ್ನೊಬ್ರ ಮನೆ ಮುಂದೆ ಕುಂದ್ರದು ಏನಿರ್ತ, ನಿನ್ನೊಬ್ರು ಕೂಡ ಆಟಿ ಹೊಡಿಯೋದು ಏನಿರ್ತ.
ಇಲ್ಲೆಲ್ಲ ಅಡ್ಡಾಡಿ ಪೀಚಾಡಿ ಎಲ್ಲ ನೀವು ದನ್ಕೊಂಬಿಟ್ಟಿರ್ತೀರಿ, ನೀವು ಬೇಗ ನಿದ್ದೆ ಮಾಡ್ತೀರಿ.
ಹಾಂ, ಹೋದ್ನ್ಯಾ 6 ಗಂಟೆ ಮನೆಗೆ ಹೋದ್ನ್ಯಾ, 6:30 ಆತ.
ಹಾಂ ಹಾಂ
ಮೊಮ್ಮಕ್ಕಳು ಕರ್ಕಂಡೆ ಊಟ ಮಾಡಿದ್ನ್ಯಾ, ನನ್ನ ಪಾಡಿ ನಾ ಬಂದ್ಬಿಟ್ಟು ಅಷ್ಟೇ ಕೆಲಸ, ಮತ್ತೇನಿಲ್ಲ.
ಹಾಂ.
ಹೋದ್ಗಳ ಸ್ವಾಸ್ಥ್ಯ ಉಣ್ಣಕ್ಕೆ ಕೊಡ್ತಾರ, ಚಹಾ ಕೊಡ್ತಾರ, ಮತ್ತೇನೈತಿ?
ಬೇರೆ ಯುವಕರಿಗೆ ಏನು ಹೇಳ್ತೀರಿ?
ಯಾರನ್ನು ಕೇಳಿ ಇವತ್ತು ನಿನ್ನಂಥದ್ದು ಯಾರನ್ನ ಬಂದಪ್ಪ ಅಂದ್ರ ಈಗ ಏನು ಹಾಕಿ ಮಾವ ಅಂದ್ರೆ ಅವಕ್ಕೆಲ್ಲ ಮಾಹಿತಿ ಕೊಡ್ತಾನೆ.
ಹಾಂ ಹಾಂ
ನನ್ನ ಆತ್ಮದಾಗಿದ್ದ ಇಂಥದ್ದು ಮಾಡ್ರಂತ.
ಹಾಂ.
ನಾನು ಹಲಕ ಕೆಲಸ ಮಾಡಿ ಹೇಳಗಲ್ಲ ಅವ್ರಿಗೆ.
ಹ್ಞೂ.
ಇಂಥದ್ದು ಹಾಕ್ರಿ, ನಾ ಇಂಥದ್ದು ಹಾಕಿ ನೋಡ, ನಾನು ಹಾಕಿದ್ದು ಹೇಳ್ಬೇಕು ಅವ್ರಿಗೆ.
ಈಗ ಈ ಬೆಳೆ ತೋಟಗಾರಿಕೆ ಬೆಳೆ ಬೆಸ್ಟ್ ಇಲ್ಲ ಈ ಬೆಳೆ ಬೆಸ್ಟ್ ಅಂತ ಯಾವ ಸಲಹೆ ಕೊಡ್ತೀರಿ ಕೊಟ್ರೆ ಬೇರೆ?
ಅವರು ಯಾವಾಗ ಮಾಡ್ತು ಅಂತಾರೆ ಅದನ್ನ ಮಾಡ್ರ.
ಅದರ ಶ್ರದ್ಧೆಯಿಂದ ಮಾಡ್ರಿ.
ಮಾಡ ಯಾವಾಗ ರೇಟ್ ಸಿಗುತ್ತಾ, ಯಾವಾಗ ರೇಟ್ ಬೀಳುತ್ತಾ, ಅದನ್ನ ಕೂಡ ಹೇಳ್ಕೊಡ್ತೀನಿ ಅವ್ರಿಗೆ.
ಹ್ಞೂ ಹಾಂ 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 ಹಾಂ.
ಮಾರ್ಕೆಟಿಂದ ಅನುಭವ ಪಟ್ಬಿಟ್ಟಿವಿ, ಯಾವಾಗ ಏನು ಬರುತ್ತೆ, ಯಾವಾಗ ಏನು ಬರ್ತಂತ ಅದನ್ನ ಕೂಡ ಹೇಳ್ಕೊಡ್ತೀವಿ. ಈ ಟೈಮ್ಗೆ ಹಾಕ್ರಿ, ಈ ಟೈಮ್ಗೆ ಬಿಡ್ರಿ. ಎಲ್ಲಿ ಹಿರಿಯ ತಾವ್ರಿಗೇರಿ ಮಠ ಹೋಗಿ ಬೀಜ ಹೋಗಿ ಕೊಟ್ಟು ಬಂದೀವಿ, ಉಳ್ಳಾಗಡ್ಡಿ ಬೀಜ ಹಿರಿಯ ತಾವ್ರಿಗೇರಿ ಹಾಕಿವಿ.
ಓ, ಈಗ ಉಳ್ಳಾಗಡ್ಡೆ ಹಾಕಿರಿ? ಅದೇ ಎಷ್ಟು ಎಕರೆ?
ಇಲ್ಲೇ ಐತಲ್ಲ ಅದು 1.5 ಎಕರೆ, 1.5 ಎಕರೆ.
ಅದೇ ಎಷ್ಟು ಎಕರೆ? ಅದು ಒಂದು ಅಲ್ರಿ ಅಣ್ಣ, ಈಗ ಹೀರಿಕಾಯಿ ಹಾಕಿರಿ, ತುಪ್ರಿಕಾಯಿ ಹಾಕಿರಿ, ಬದ್ನಿಕಾಯಿ ಹಾಕಿರಿ, ಉಳ್ಳಾಗಡ್ಡೆ ಹಾಕಿರಿ, ಸ್ವೀಟ್ ಕಾರ್ನ್ ಹಾಕ್ಯಂಡ್ರಿ, ಹಾಗಲ್ಕಾಯಿ ಹಾಕ್ಯಂಡ್ರಿ,
ಹೌದು, ಅಗಲ್ಬಳ್ಳಿ, ಹೌದು ಹೌದು, ಎಲ್ಲ ಎಲ್ಲ ಇರ್ಬೇಕು, ಎಲ್ಲ ಇರ್ಬೇಕು. ಈಗ ಮತ್ತೆ 4 ಎಕರೆ ರೆಡಿ ಮಾಡಕತ್ತೀವಿ ಮತ್ತೆ ಈಗ ಶಿಫ್ಟ್ ಕಣ್ಗೆ ಈಗ ಅಲ್ಲಿ.
ಮತ್ತೇನ್ ಹಾಕಿ
ಹೌದು, ಇರ್ಬೇಕು ನಮ್ಗೆ ಹಂಗೆ ಹೊಟ್ಟೆ ಇದ್ದಂಗೆ. ಹ್ಞೂ, ಮಾಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಸರ್.
ಯಪ್ಪ ನಡೆಗಿಲ್ರಿ. ಒಟ್ಟು ದುಡಿಬೇಕ್ರಿ, ಊಟ ಮಾಡ್ಬೇಕ್ರಿ.
ದುಡಿಬೇಕು, ದುಡಿಬೇಕು.
ನಮ್ಮ ಇದ್ರಲ್ಲಿ ನಾವು ಪ್ರಯತ್ನದಲ್ಲಿ ಇರ್ಬೇಕು.
ಹೊಟ್ಟೆ ಮಾತ್ರ ಕನ್ಸಗಲ್ಲ. ಇವತ್ತು ಅವ್ರು ಬಂದಾರ, ಅವ್ರನ್ನ ಕೇಳ್ಬಿಡ್ರಿ ಅವ್ರ ಬಾಯಲ್ಲಿ ಹೆಂಗ್ ಇವ್ರ ಮನೆಗೆ ಊಟ.
ನೋಡಿದ್ದೀನಿ ನಾನೇ ನೋಡ್ಲಿಕ್ಕಿತ್ತಿ, ನೀವು ಹೋಗಿರಿ, ಅವ್ರಿಗೆ ಊಟದ ವ್ಯವಸ್ಥೆ ನೀವೇ ಮಾಡ್ತೀರಿ, ಇಲ್ಲಿ ಬರ್ತೀರಿ, ಇಲ್ಲಿ ಪಾಪ್ಕಾರ್ನ್ ಸ್ವೀಟ್ ಕಾರ್ನ್ ಮಾಡ್ತೀರಿ, ಇಲ್ಲಿ ಬರ್ತೀರಿ, ನಮ್ಮ ಜೊತೆ ಮಾತಾಡ್ತೀರಿ.
ಹೌದು ಹೌದು. ಈಗ ಉಂಡದ್ದು ನೆನ ಬರ್ತೈತಿ, ಕೊಟ್ಟಿದ್ದು ನೆನ ಬರಗಲ್ಲ, ಉಂಡದ್ದ ನೆನ ಬರೋದು.
ಓ ಹೌದು ಹೌದು.
ಹೌದಲ್ಲ? ಆ ಪುಣ್ಯಾತ್ಮ ಏನಪ್ಪ ಅವನವನು ಈ ಎಷ್ಟು ದಿನ ಆತ್ ಬರಕ್ ಅವ್ರ ಇಬ್ರು ಸ್ವಚ್ಛರ ಮನೆ ಬಿಟ್ಬಿಟ್ಟಿನಿ ಅಡಿಗೆ ಮಾಡಕ್.
ಅಡುಗೆ ಮಾಡಕ್ಕಲ್ರಿ.
ಹೌದು, ಹಂಗ್ರಿ ಮಾಡಿದ್ರೆ ಮಾತ್ರ ಯಾವ್ದನ ದೇವ್ರು ಒಳ್ಳೇದ್ ಮಾಡ್ತಾನ.
ಹ್ಮ್ ಹ್ಮ್ ಹ್ಮ್.
ನಾವ ನಿನ್ನೊಬ್ರಿಗೆ ಒಳ್ಳೇದ್ ಮಾಡೋದು, ನಮ್ಗೆ ಯಾರು ಒಳ್ಳೇದ್ ಮಾಡ್ತಾರ?
ಇದಕ್ಕೆ ರೋಗ ಬರೋದಲ್ರಿ, ಇದಕ್ಕೆ ಬರೋದ ರೋಗ.
ಹಾ, ಬರ್ತೈತಿ.
ಹ್ಮ್
ನಿನ್ನಂದ್ರೆ ಮನೆ ನೋಡ್ತಾನೆ ಹೆಣ್ಣಿನ ಮಗ.
ಹ್ಮ್ ಹ್ಮ್.
ಆತನ ಮುಂಜಪ್ಪಂದ ಎಲ್ಲ ಎಣ್ಣೆ ಹೊಡ್ಕೊಂಡ ಔಷಧ ತರೋದು ಬರೋದು ಆತಂದ.
ಎಲ್ಲ ಮಜಾ. ಹ್ಮ್
ಹಿರಿಯ ಮಗನೈತಿ ಆ ಹೊಲ್ದಾಗ, ನಾನೇನೈತಿ ಈ ಹೊಲ್ದಾಗ, ಅಷ್ಟು ಹೊಲ್ದಾಗ.
ಹ್ಮ್ ಹ್ಮ್
ಸಣ್ಣ ಮಗ ಏನೈತಿ ಆತಾಗ ಗಾಡಿ ಮೇಂಟೈನ್ ಮಾಡ್ಕೊಳೋದು, ಮತ್ತೆ ಅವ್ರ ಅಣ್ಣನ ಜೊತೆ ಹೋಗೋದು, ಆ ಕಾಯಿ ತುಂಬೋದು, ಅದನ್ನ ಮಾಡೋದು.
ಹ್ಮ್ ಹ್ಮ್.
ಮತ್ತೆ ಈ ಮನೆ ಮುಗಿಯತನ ಮತ್ತೆ ನಂದು
ಒಟ್ಟು ಎಲ್ಲರೂ ನಿಮ್ಮ ಜೊತೆ ಸಪೋರ್ಟ್ ಆಗಿದಾರೆ.
ಮಕ್ಕಳ ಮುಷ್ಟಿ ನಾನು ಅವ್ರಿಗೆ ಕೊಟ್ಟೀನಿ, ನನಗೆ ಅವ್ರು ಕೊಟ್ಟಾರ. ನಾನು ಅವ್ರಿಗೆ ಕೊಟ್ಟೀನಿ ಮಕ್ಕಳಿಗೆ, ಈಗ ಅವ್ರು ನನಗೆ ಕೊಟ್ಟಾರ ಜವಾಬ್. ಹಂಗಿದ್ಕ ನಂದು ಇದು ನಿಂತಿರೋದು ಈಗ ಇರ್ಕರ ಹೊರಕೈ ಹೋಗ್ಬೇಕು.
ನೋಡ್ರಿ ಸ್ನೇಹಿತರೆ, ಅಪ್ಪರ್ ನನಗಂಕರ ಇವತ್ತು ಅವ್ರ ಮಾತು ಬಹಳಷ್ಟು ಹಾರ್ಟಿಗೆ ಟಚ್ ಆಗೈತೆ ಅಂತಾನೆ ಹೇಳ್ಬೋದು. ಇವತ್ತು ಅದ್ಭುತ ಅದ್ಭುತ ರೈತರು. ಅವ್ರು ಕೇವಲ 1 ಎಕರೆಯಿಂದ ಸುಮಾರು ಒಂದು ಈಗ 9-10 ಎಕರೆ,
ಹಾಂ, 9 ಎಕರೆ, 9 ಎಕರೆ, ಅರ್ಧ ಎಕರೆ.
9 ಎಕರೆ ಜಮೀನು ಮಾಡ್ಕೊಂಡು 10 ಎಕರೆ ಜಮೀನು ಮಾಡ್ಕೊಂಡ್ರ ಸುಮಾರು ಒಂದು ಒಳ್ಳೆ ಮನೆ ಕಟ್ಸ್ಲಿಕ್ಕತ್ತಾರ.
ಹ್ಞೂ,
ನೀವು ಅಲ್ಲಿ ನೋಡ್ಬೋದು. ಆಮೇಲೆ ಅವ್ರ ಪ್ರಯತ್ನ ಅಷ್ಟು ಇಷ್ಟ ಅಲ್ಲ. ಈಗ ಅವ್ರದ್ದು ಒಂದು 3 ಬೊಲೋರ್ ಅದಾವು, ಒಂದು 3 ಟ್ಯಾಕ್ಟ್ರಿ ಐತಿ. ಇವಕ್ಕೆಲ್ಲ ಕಾರಣ ಏನಂದ್ರೆ ನಾನು ನನ್ನ ಮಕ್ಕಳು ನಮ್ಮದೇ ಒಂದು ಸದೃಢವಾದ ಕುಟುಂಬ.
ಹೌದೌದು,
ನಾವು ಕಷ್ಟಪಡ್ತೀವಿ, ಭೂಮಿ ತಾಯಿ ಕೊಡ್ತಾಳ. ನಾ ಕ್ಯಾಬೇಜ್ ಹಾಕಿದ 6-7 ಲಕ್ಷ ಲಾಸ್ ಆತು.
ಲಾಸ್ ಆತ್ ಬಿಡು.
ಹಾಗೆ ನಾನು ಹಾಗಲಕಾಯಿ ಹಾಕ್ತೀನಿ, ಒಂದು 7-8 ಲಕ್ಷ ಲಾಭ ಕೊಡ್ತೈತಿ. ಹಿಂಗೆ ನನಗೆ ಒಂದು ಕೈ ಕೊಡ್ತೆ, ಒಂದು ಹಿಡ್ತೈತಿ. ಆದ್ರೆ ನಾನು ಕೈ ಕೊಟ್ಟೈತೆ ಅಂತ ಕೈ ಬಿಟ್ಟಿಲ್ಲ, ಕೈ ಹಿಡ್ದೈತೆ ಅಂತ ನಾನು ಅದನ್ನ ಹಿಡ್ಕೊಂಡ್ ನಿಂತಿದ್ದಿಲ್ಲ.
ಹಾಂ, ಹೌದೌದು.
ಆದ್ರೆ ನಾನು ಎಲ್ಲ ಬೆಳೆಗಳನ್ನ ಹಾಕ್ತೀನಿ. ಯಾವ್ದಂದ್ರೆ ಹೀರಿಕಾಯಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಉಳ್ಳಾಗಡ್ಡೆ ಆಗಿರ್ಬೋದು, ಬದ್ನಿಕಾಯಿ ಆಗಿರ್ಬೋದು, ಸ್ವೀಟ್ ಕಾರ್ನ್ ಆಗಿರ್ಬೋದು. ಸಮಯಕ್ಕೆ ತಕ್ಕಂಗ ರೇಟ್ ಯಾವ ಟೈಮಿಗೆ ಬರುತ್ತಾ ಆ ಟೈಮಿಗೆ ತಕ್ಕಂಗೆ ನಾನು ಈರುಳ್ಳಿ ಆಗಿರ್ಬೋದು, ಎಲ್ಲ ಬೆಳೆನ ಬೆಳಿತೀನಿ. ಬೆಳೆ ನನಗೆ ಅದ್ರಾಗೂ ಒಮ್ಮೊಮ್ಮೆ ಕೈ ಕೊಡ್ತಾ, ಆದರೂ ಆ ದೇವರು ನಾ ಮಾಡಿದ ಶ್ರಮಕ್ಕೆ, ನನ್ನ ಮಕ್ಕಳು ಮಾಡಿದ ಶ್ರಮಕ್ಕೆ ನನಗೊಂದು ಒಳ್ಳೆ ಒಂದು ಆದಾಯ ಕೊಡ್ತಾಳ ಅಂತಂತ ಹೇಳ್ತಾರೆ.
ಹ್ಞೂ.
ಈ ಅಪ್ಪರ ಮಾಹಿತಿ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರಪ್ಪ.